ದರ್ಶನ್ ರವರ ಬೇಲ್ನ ಕ್ಷಣಗಣನೆ ಅಂತಲೇ ಹೇಳ್ಬೋದು. ಇಂದು ದರ್ಶನ್ ರವರು ತನ್ನ ಲಾಯರ್ ಅವರನ್ನು ಮೀಟ್ ಮಾಡಿದ್ದಾರೆ. ಅದರಲ್ಲಿ ಲಾಯರ್ ಅವರು ಹೇಳಿದ್ದೇನೆಂದರೆ ತಮಗೆ ನಮಗೆ ಬೇಲ್ ಗ್ಯಾರಂಟಿ ಎಂದು ಹೇಳಿದ್ದಾರೆ. ಆರು ತಿಂಗಳ ನಂತರ ಮತ್ತೆ ದರ್ಶನ್ ರವರಿಗೆ ಬೇಲ್ ಗ್ಯಾರಂಟಿ ಸಿಗುತ್ತದೆ. ಹೇಗೆಂದರೆ ಇವೆಲ್ಲ ವಾದ ವಿವಾದಗಳ ನಂತರ ದ ಕಾಮಾಖ್ಯ ದೇವಿಯನ್ನು ಭೇಟಿ ಮಾಡಿದ ದರ್ಶನ್ ಹಾಗೂ Vijaylaxmi ಅವರು ಇತ್ತೀಚಿನ ದಿನಗಳಲ್ಲಿ ತುಂಬ ಕಷ್ಟವನ್ನು ಪಡುತ್ತಿದ್ದಾರೆ. ಹಾಗಾಗಿ ಸುಪ್ರೀಂ ಕೋರ್ಟ್ ಆಜ್ಞೆಯಂತೆ ಇಂದು ದರ್ಶನ್ ರವರಿಗೆ ಶನಿವಾರದಂದು ಸುಪ್ರೀಂ ಕೋರ್ಟ್ ಆಜ್ಞೆಯೆಂದು ಬಿಡುಗಡೆಯಾಗುತ್ತದೆ. ಅದರಲ್ಲಿ ಈ ಎಲ್ಲ ಊಹಾಪೋಹಗಳಿಗೆ ತಲೆಕೊಡದ ಸುಪ್ರೀಂ ಕೋರ್ಟ್ ದರ್ಶನ್ ರವರಿಗೆ ಬೇಲ್ ಮುಂದೂಡಿಕೆ ಮಾಡಲಾಗುತ್ತದೆ ಎಂದು ಅನ್ನಿಸುತ್ತದೆ. ಹಾಗಾಗಿ ದರ್ಶನ್ ರವರು ಲಾಯರನ್ನು ಭೇಟಿ ಮಾಡಿದ ತಕ್ಷಣ ಈ ವಿಷಯ ತಿಳಿದು ಬಂದು ತಿಳಿದು ಬಂದಿದೆ. ಹಾಗಾಗಿ the lawyer ಲಾಯರನ್ನು ಭೇಟಿ ಮಾಡಿದ ದರ್ಶನ್ ರವರು ಪತ್ನಿ Vijaylaxmi ಅವರು ತಾನು ದೇವಾಲಯಕ್ಕೆ ಹೋಗಿ ಬಂದಿದ್ದು ಸಾರ್ಥಕವಾಯಿತು ಎಂದು ಅಂದುಕೊಂಡಿದ್ದಾರೆ. ಹೇಗೆಂದರೆ ದರ್ಶನ್ ರವರು ಬೆನ್ನು ನೋವು ಕಾರಣ ಎಲ್ಲ ಎಲ್ಲ ಅಪ್ಲಿಕೇಶನ್ ಎಲ್ಲ ಡಾಕ್ಟರ್ ಸರ್ಟಿಫಿಕೇಟನ್ನು ಸುಪ್ರೀಂ ಕೋರ್ಟಿಗೆ ಸಹ ಅಪ್ಲೈ ಮಾಡಿರುವುದರಿಂದ ಹಾಗೂ ಏನೇ ಊಹಾಪೋಹಗಳಿಗೆ ತಲೆಗೊಡದ ಸುಪ್ರೀಂ ಕೋರ್ಟ್ ಹಾಗೂ ದರ್ಶನ್ ರವರಿಗೆ ಎಂದೂ ಮೋಸ ಮಾಡುವುದಿಲ್ಲ ಎಂದು ತಿಳಿದುಕೊಂಡಿದ್ದೇವೆ. ಶನಿವಾರ ದರ್ಶನ್ ರವರ ಕೇಸ್ ಏನಾಗುತ್ತದೆ ನೋಡ ಕಾದು ನೋಡಬೇಕು.